ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ಜಸ್ಟ್ ಇನ್ನೊಂದು ಬರ್ತೀರಿ BCCI ಇವಾಗ 2027ಗೆ ಯಾವ ರೀತಿ ಸ್ಕ್ವಾಡ್ನ ಅನೌನ್ಸ್ ಮಾಡಬೇಕು, ಅದೇ ರೀತಿ ಯಾವ ರೀತಿ ಸ್ಕ್ವಾಡ್ ಇರಬೇಕು ODI world ಕಪ್ಗೆ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರ ಕೆರಿಯರ್ ಯಾವ ರೀತಿ ಇರುತ್ತೆ, ಏನಾದರೂ ಅವರು ODI ಫಾರ್ಮೆಟ್ಗೆ ಏನಾದರೂ ಸೆಲೆಕ್ಟ್ ಆಗ್ತಾರೆ. ಸಿಕ್ಕಾಪಟ್ಟೆ ಟೈಮ್ ಆಯಿತು ಅವರು ನನ್ನ ಪ್ರಕಾರ ಏಷ್ಯಾ ಕಪ್ ಆದಮೇಲೆ ಇನ್ನೂ ಕೂಡ ಕಾಣಿಸ್ಕೊಂಡಿಲ್ಲ ನಮ್ಮ ಇಂಡಿಯನ್ ಜೆರ್ಸಿಲಿ ಕೂಡ. ಅದಕ್ಕಾಗಿ ಇಲ್ಲಿ BCCI think ಮಾಡ್ತಿದೆ ಅಂತೆ, BCCIಗೆ ಯಾವ ರೀತಿ ಇವರು ಪ್ರೋ ಆಕ್ಟಿವ್ನೆಸ್ ಹಾಕೊಂಡು ಮೇನ್ ಹಾಕೊಂಡು ಸೀನಿಯರ್ಸ್ಗಳ ಲೀಸ್ಟಲ್ಲಿ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಆಟ ಆಡಬೇಕಾ 2027 ODI world ಕಪ್ನ ಅನ್ನೋದು ಸದ್ಯದಲ್ಲೇ ಡಿಸೈಡ್ ಆಗತ್ತೆ. ಅದ್ರ ಬಗ್ಗೆನೇ ನಾನು ನಿಮಗೆ ಏನಾದರೂ ಅವ್ರು ಯಾಕೆ ಕ್ವಾಲಿಫೈ ಆಗಬೇಕು, ಅದೇ ರೀತಿಯಾಗಿ BCCI ಇವ್ರನ್ನ ಯಾಕೆ ಅಷ್ಟೊಂದು ಪರಿಗಣನೆ ಮಾಡ್ತಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಎಸ್, BCCI just ಒಂದು ಬರ್ತಿದೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ರಿಪೋರ್ಟ್ಸ್ಗಳ ಪ್ರಕಾರ BCCI ಇವಾಗ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರ ವರ್ಲ್ಡ್ ಕಪ್ ಏನು ಆಡಬೇಕು ಅನ್ನೋ ದೊಡ್ಡ ಕನಸಿದೆ ಅಪ್ಲ. ಯಾಕಪ್ಪ ಅಂತ ಹೇಳಿದ್ರೆ 2023ಯಲ್ಲಿ ರೋಹಿತ್ ಶರ್ಮಾ ಅವ್ರದ್ದು ಮೇನ್ ಹಾಕೊಂಡು ಅದೊಂಥರ ಏಮ್ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಅದನ್ನ ಒಂದು ಡೇ ಏನು ಉಂಟಲ್ಲ 19 ನವೆಂಬರು, ಅದರಿಂದ ನಮ್ಮ ಇಂಡಿಯಾದ ಒಂಥರ ಥ್ರೂ ಔಟ್ the season ಯಾವ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ಇತ್ತು ಆ ಟೈಮಲ್ಲಿ ಅದೆಲ್ಲ ಕೂಡ ಹೋಯ್ತು ಅಂತಾನೆ ಹೇಳ್ಬೋದು. ಅದೆಲ್ಲ ಆಗೋಗೋದು ಬಿಟ್ಟಾಕಿ ಅದಕ್ಕಾಗಿ ರೋಹಿತ್ ಶರ್ಮಾ ಅವರು ಆಟ ಆಡಬೇಕು ಅಂತ ಒಂದು 2027ನ ODI world ಕಪ್ನ ಒಂದು ತರುವಂತ ಕ್ಷಣವನ್ನ ನಮ್ಮ ಇಂಡಿಯಾ ಅನುಭವಿಸಬೇಕು ಅನ್ನೋದು ರೋಹಿತ್ ಶರ್ಮಾ ಅವ್ರ ತಲೆಯಲ್ಲಿತ್ತು. ಅದೇ ರೀತಿ T20 world cup ಹೊಡೆದ್ರು, ಅದೇ ರೀತಿಯಾಗಿ ಏಷ್ಯಾ ಕಪ್, ಅದೇ ರೀತಿಯಾಗಿ ಈ ಚಾಂಪಿಯನ್ ಟ್ರೋಫಿನೂ ಕೂಡ ಹೊಡೆದ್ರು ಕೂಡ ಅವ್ರು ಮೇನ್ ಹಾಕೊಂಡು ODI format ಅಲ್ಲಿ ಆ ODIದ ಏನು ಉಂಟಲ್ಲ ವರ್ಲ್ಡ್ ಕಪ್ ಇರುವಂತ ಟ್ರೋಫಿ ಅದು ಹೊಡೆಯಬೇಕು ಅನ್ನೋ ದೊಡ್ಡ ಅಚೀವ್ಮೆಂಟ್ ರೋಹಿತ್ ಶರ್ಮಾ ಅವ್ರು ಕನಸು ಹಾಕೊಂಡಿರೋದು. ಅದಕ್ಕಾಗಿ ರೋಹಿತ್ ಶರ್ಮಾ 2027 ಆಟ ಆಡ್ತೇವೆ ಅಂತ ಸಿಕ್ಕಾಪಟ್ಟೆ ರೂಮರ್ಸ್. ಅದೇ ರೀತಿಯಾಗಿ ತಾವು ಇನ್ನೂ ಕೂಡ ರಿಟೈರ್ಮೆಂಟ್ ನ ಕೊಡಲ್ಲ, ಕೊಡೋದು ಇಲ್ಲ ಅನ್ನುವಷ್ಟು ರೋಹಿತ್ ಶರ್ಮಾ ಅವ್ರು ಹೇಳ್ತಿದ್ರು. ಅದೇ ರೀತಿ BCCIನ ಸೆಲೆಕ್ಟರ್ಸ್ಗಳು ಇದನ್ನ ಪರಿಗಣನೆ ಮಾಡ್ಬೇಕಲ್ಲ. ಯಾಕಪ್ಪ ಅಂತ ಹೇಳಿದ್ರೆ BCCI best board ಆಗಿರೋದ್ರಿಂದ ಈ ಪ್ಲೇಯರ್ಸ್ಗಳು ಹೌದು ಇಬ್ರು ಕೂಡ ಸೀನಿಯರ್ಸ್ಗಳು, ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ. ನನ್ನ ಪ್ರಕಾರ BCCIಗೆ ಇಷ್ಟು ಸಣ್ಣ ಮಿಸ್ಟೇಕು ಕೂಡ ಬರಲ್ಲ ಅಂತಾನೆ ಹೇಳ್ಬೋದು ಇವ್ರ ಕಡೆ ನೋಡ್ತಾ ಇರೋದಾದ್ರೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಪೀಕ್ ಫಾರ್ಮ್ ಅಲ್ಲಿ ಇರುವಂತವ್ರು ರೋಹಿತ್ ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇಷ್ಟು ಸಣ್ಣ ತಪ್ಪು ಕೂಡ ಅವ್ರದ್ದು ಸಿಗೋದಲ್ಲ. ಅವ್ರದ್ದು ಏನಾದ್ರೂ ಬ್ಯಾಡ್ ಫಾರ್ಮ್ ಇರ್ಬೋದು ಅಥವಾ ಬೆಸ್ಟ್ ಎವರೇಜ್ ಇರೋರು ಇವರಿಬ್ರು ಕೂಡ. ಅದೇ ರೀತಿ ಸ್ಟ್ರೈಕ್ ರೇಟು ಸೀನಿಯರ್ಸ್ಗಳು ಒಂದ್ ಕಡೆಗೆ. ನನ್ನ ಪ್ರಕಾರ ನೋಡ್ತಾ ಇರೋದಾದ್ರೆ BCCIಗೆ ಇವ್ರನ್ನ 20 ODI world cup ಅಥವಾ ಯಾವುದೇ ಒಂದು ODI format ಇಂದ ಇವ್ರಿಗೆ ಹೊರಗಾಕ್ಲಿಕ್ಕೆ ಏನೂ ಕೂಡ ಸಿಲ್ಲಿ ರೀಸನ್ ಕೂಡ ಸಿಗಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದರಲ್ಲಿ ಮೇನ್ ಏನಪ್ಪಾ ಅಂತ ರೋಹಿತ್ ಶರ್ಮಾ 273 ಮ್ಯಾಚಸ್ಗಳನ್ನ ಆಟ ಆಡಿರೋದು, 11,100 ರನ್ ಏನೋ ಮಾಡಿರೋದು 11,000ದ್ದು, ಅದು ಕೂಡ 48ರ ಎವರೇಜ್ ಅಲ್ಲಿ. ರೋಹಿತ್ ಶರ್ಮಾ ಯಾವ ರೀತಿ ಕ್ಲಾಸ್ ಬ್ಯಾಟ್ಸ್ಮನ್ ಅಂತ ಗೊತ್ತಿರ್ಬೋದು, 3 ಡಬಲ್ ಹಂಡ್ರೆಡ್ ಇರೋದು ODI format ಅಲ್ಲಿ. ಅದೇ ರೀತಿ ಕಿಂಗ್ ಕೊಹ್ಲಿ ಬಗ್ಗೆ ಅಂತೂ ಹೇಳುವ ಹಾಗೇನೇ ಇಲ್ಲ.
ಶತಕ ಅಂತ ಹೇಳಿದ್ರೆ 50 ಸೆಂಚುರೀಸ್ನ ODI format ಎಲ್ಲ ಕಂಪ್ಲೀಟ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರು. ಅವ್ರದ್ದು ಕೂಡ ನನ್ನ ಪ್ರಕಾರ 303 ರನ್, 303 ಮ್ಯಾಚಸ್ಗಳಾಗಿರೋದು, ಅದು ಕೂಡ 14,000 ಪ್ಲಸ್ ರನ್ಸ್ನ ಹೊಡೆದಿರೋದು ODI format ಅಲ್ಲಿ. ಅದು ಕೂಡ 57ರ ಎವರೇಜ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು. ಅವ್ರು ಯಾವ ರೀತಿ ಕ್ಲಾಸಿ ಬ್ಯಾಟರ್ ಅಂತಾನೂ ಗೊತ್ತಿರ್ಬೋದು. ಇವರಿಬ್ಬರನ್ನ ನಮ್ಮ ODI format ಇಂದ ತೆಗೆದು ಹಾಕೊಳ್ಳಿಕ್ಕಂತೂ BCCI ಹತ್ರ ಆಗೋದೇ ಇಲ್ಲ. ಇದನ್ನ ಡಿಸೈಡ್ ಮಾಡ್ಲಿಕ್ಕೆ BCCI 2 ದಿನದಲ್ಲಿ ಏನೋ ಮೀಟಿಂಗ್ ನ ಇಟ್ಕೊಂಡಿದೆ ಅಂತ ಜಸ್ಟ್ ಅಪ್ಡೇಟ್ಗಳು ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇದೆಲ್ಲ ಸುಮ್ಮನೆ ಮೀಟಿಂಗ್ಸ್ ಗಳೆಲ್ಲ. ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಅವೈಲಬಿಲಿಟಿ ಅಂತೂ 100% ಇರುತ್ತೆ. ಅದು ಮುಂದಿನ ತಿಂಗಳೇ, ನನ್ನ ಪ್ರಕಾರ ಇದೇ ತಿಂಗಳೇ ಆಗ್ಬೇಕಾಗಿತ್ತು ಶ್ರೀಲಂಕಾ ಸೀರೀಸ್ ಅಲ್ಲಿ. ಇವಾಗ ಏನ್ ಏಷ್ಯಾ ಕಪ್ ರಿವೀಲ್ ಆಯ್ತು, ಅದರಿಂದ ಶ್ರೀಲಂಕಾ ಸೀರೀಸ್ ಕೂಡ ಕ್ಯಾನ್ಸಲ್ ಆಗಿದೆ ಅಂತ ಅಪ್ಡೇಟ್ಗಳು ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇವಾಗ ಅಕ್ಟೋಬರ್ 19ರಿಂದ ಆಸ್ಟ್ರೇಲಿಯಾ ಟೂರ್ ಇರೋದ್ರಿಂದ ಆಸ್ಟ್ರೇಲಿಯಾದಲ್ಲಿ ನನ್ನ ಪ್ರಕಾರ ಇಲ್ಲಿ ODI ಫಾರ್ಮೆಟ್ನ ನಮ್ಮ ಇಂಡಿಯಾ ಮೇನ್ ಇಂಡಿಯನ್ ಟೀಮೇ ಹೋಗೋದಂತ ಅನ್ನಿಸ್ತಾ ಇದೆ. ಅಲ್ಲಿಂದ ನನ್ನ ಪ್ರಕಾರ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಅವೈಲಬಿಲಿಟಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನನ್ನ ಪ್ರಕಾರ 2027 ತನಕ ಕೂಡ ವಿರಾಟ್ ಕೊಹ್ಲಿ ಅವರಿಗೆ ಅಥವಾ ರೋಹಿತ್ ಶರ್ಮಾ ಇವರಿಬ್ಬರನ್ನ ಹಿಡಿದ್ರು ಕೂಡ 27 ODI ಫಾರ್ಮೆಟ್ನ ಮ್ಯಾಚಸ್ಗಳೇನು ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಎಲ್ಲೋ ನೋಡಿರೋ ಮಟ್ಟಿಗೆ 27 ಮ್ಯಾಚಸ್ಗಳು ಇರೋದು ವರ್ಲ್ಡ್ ಕಪ್ ತನಕ ಕೂಡ. ಅಲ್ಲಿಯವರೆಗೂ ಕೂಡ ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ ಅವರು 100% ಸರ್ವೈವ್ ಆಗ್ತಾರೆ ಅಂತ 100% ಅನ್ನಿಸ್ತಾ ಇದೆ. ಅವ್ರು ಇರಲೇಬೇಕು ಗೈಸ್. ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಆ ವರ್ಲ್ಡ್ ಕಪ್ನೊಂದು ತರಲೇಬೇಕು. ಆ 2023 19 ನವೆಂಬರ್ ಅಲ್ಲಿ ಏನಾಗಿತ್ತಲ್ಲ ಅದರ ಸೇಡನ್ನ ಇದ್ರಲ್ಲಾರು ತೀರಿಸ್ಕೊಂಡು ನಮ್ಮ ಇಂಡಿಯನ್ ಟೀಮು ಆ ವರ್ಲ್ಡ್ ಕಪ್ನ ತರೋದು ಒಂಥರ ಮೇನ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ BCCI 100% ಇದ್ರ ಬಗ್ಗೆ ಏನು ಕೂಡ ಇಶ್ಯೂನ ಮಾಡಲ್ಲ. ಅದಂತ ರಿಪೋರ್ಟ್ಸ್ ಅಂಡ್ ರೂಮರ್ಸ್ ಅಷ್ಟೇ ಬಿಟ್ರೆ ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ ಅವರು 100% ODI ಫಾರ್ಮೆಟ್ನ ಕಂಟಿನ್ಯೂ ಮಾಡ್ತಾರೆ 2027 ODI world cup ತನಕ ಅಂತ 100% ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದ್ರಲ್ಲಿ ಯಾವುದೇ ಕೂಡ ಕನಿ ಮುಲಾಜಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಅವ್ರದ್ದು ಕೂಡ ಅದೊಂಥರ ದೊಡ್ಡ ಅಚೀವ್ಮೆಂಟ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರದ್ದು ಕೂಡ ಬಿಗ್ ಅಚೀವ್ಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ 100 ಸೆಂಚುರೀಸ್ಗಳು ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗಿರೋದೇ ಒಂದೇ ಫಾರ್ಮೆಟ್, ODI format ಒಂದೇ ಬಿಟ್ರೆ ಮತ್ತೆ ಯಾವ ಫಾರ್ಮೆಟು ಕೂಡ ಇಲ್ಲ. ODI ಫಾರ್ಮೆಟಲ್ಲಿ ಇವರಿಬ್ಬರು ಬೆಸ್ಟ್ ರ್ಯಾಂಕಿಂಗ್ಸ್ ಕೂಡ ಅದೇ ರೀತಿ ಇರೋದು. ಶುಭ್ಮನ್ ಅಟ್ ಟಾಪ್ ಅಲ್ಲಿ ಇರೋದು, ನಂಬರ್ 3 ನಂಬರ್ 2 ಅದೇ ರೀತಿಯಾಗಿ ಎಲ್ಲ ಕಡೆ ಕೂಡ ನಮ್ಮ ಇಂಡಿಯಾ ಬ್ಯಾಟರ್ಸ್ಗಳು ಇರೋದು ಅಂತಾನೆ ಹೇಳ್ಬೋದು. ನಂಬರ್ 3 ಅಲ್ಲಿ ರೋಹಿತ್ ಶರ್ಮಾ, ನಂಬರ್ 4 ಅಲ್ಲಿ ವಿರಾಟ್ ಕೊಹ್ಲಿ ಅವರು. ಅದೇ ರೀತಿ ಇದೆಲ್ಲ ಕೂಡ ಪ್ರಮೋಟ್ ಆಗ್ತಾನೆ ಇದ್ದಾರೆ ಕೆಳಗಿಂದ ಕೆಳಗೆ ಎಲ್ಲ ಯಂಗ್ಸ್ಟರ್ಸ್ಗಳು ಕೂಡ. ಅದಕ್ಕಾಗಿ ಇಲ್ಲಿ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ನಮ್ಮ BCCI ಏನೂ ಕೂಡ ಏನ್ ಮೀಟಿಂಗ್ ಅದು ರೂಮರ್ಸ್ ಬಂದಿರೋದಷ್ಟೇ ಬಿಟ್ರೆ ಪಕ್ಕ ನ್ಯೂಸ್ ಏನಲ್ಲ. ಆದ್ರೂ ಕೂಡ ರಿಪೋರ್ಟ್ಸ್ಗಳು ಪಕ್ಕ ಒಂದೊಮ್ಮೆ ಪಕ್ಕ ಆಗಿರೋದಂತ ಹೌದು. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ ಅವರು 100% 2027ನ ODI world ಕಪ್ನ ಆಡೇ ಆಡ್ತಾರೆ. ಅದನ್ನ ಯಾರಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಆಗಲ್ಲ. ಅವ್ರೇನಾದ್ರು ರಿಟೈರ್ಮೆಂಟ್ನ ತೆಗೆದುಕೊಂಡ್ರೆ ಮತ್ತೆ ಅವರು ನನ್ನ ಪ್ರಕಾರ ತೆಗೆದುಕೊಳ್ಳಲ್ಲ ಅಂತ 100% ಅನ್ನಿಸ್ತಾ ಇದೆ. ಈ ರೀತಿಯ ಸದ್ಯದ ಫಾರ್ಮ್ ನೋಡ್ತಾ ಇರೋದು. ಅದೇ ರೀತಿಯಾಗಿ ಅವರ ಗೋಲ್ನ ಮಾಡಿದಂತೂ ಅವರು 100% ರಿಟೈರ್ಮೆಂಟ್ನ ತೆಗೆದುಕೊಳ್ಳಲ್ಲ ಅಂತ 100% ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು BCCIನಿಂದ ಬಂದಂತ ರಿಪೋರ್ಟ್ಸ್, ರೂಮರ್ಸ್ಗಳಾಗಿತ್ತು. ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ ಅವರ 2027 ODI world cup ಏನಾದರೂ ಸರ್ವೈವಲ್ ಆಗ್ತಾರ, ಅಥವಾ BCCI ಏನಾದರೂ ಕಿತಾಪತಿ ಮಾಡಿ ಅವ್ರನ್ನ ತೆಗೆದು ಹಾಕತ್ತಾ, ಅಥವಾ ಇವರೇ ಏನಾದರೂ ಬೇಸತ್ಕೊಂಡು ರಿಟೈರ್ಮೆಂಟ್ನ ಕೊಡ್ತಾರೆ? ಇವರಂತೂ ರಿಟೈರ್ಮೆಂಟ್ನ ಕೊಡಲ್ಲ. ಅದೇ ರೀತಿ BCCI ಕೂಡ ಇವ್ರನ್ನ ಕಿತ್ತ ಹಾಕಲ್ಲ ಪ್ಲೇಯರ್ ಇಂದ. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಪೀಕ್ ಫಾರ್ಮಲ್ಲಿ ಇರೋದ್ರಿಂದ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ನ ಬಾರಿಸ್ತಾ ಇರೋದು, ಅದೇ ರೀತಿಯಾಗಿ ಮ್ಯಾಚಸ್ಗಳನ್ನ ಗೆಲ್ಲಿಸ್ತಾ ಇರೋದು, ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇರೋದಾದ್ರೆ, ಫೀಲ್ಡಿಂಗ್ ವೈಸ್ ನೋಡ್ತಾ ಇರೋದಾದ್ರೆ, ಫಿಟ್ ಅಂತೂ 100% ಇರೋದು ಇಬ್ಬರು ಪ್ಲೇಯರ್ಸ್ಗಳು ಕೂಡ. ಅದ್ರ ಬಗ್ಗೆ ಒಂದು ಚೂರು ಕೂಡ ಡೌಟ್ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. BCCI ಮತ್ತೇನ್ ಬೇಕು? ಅವರ ಏಜ್ ಅದು ಏನು ಮ್ಯಾಟರ್ ಆಗಲ್ಲ, ಏಜ್ is just numbers ಅಂತಾನೆ ಹೇಳ್ಬೋದಾಗಿದೆ. ಅವ್ರು ಯಾವ ರೀತಿ ಫಿಟ್ನೆಸ್ ಇರೋದು, ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ನ ಬಾರಿಸ್ತಾ ಇರೋದು, ನಮ್ಮ ಇಂಡಿಯಾಗೆ ಅವರಿಂದ ಏನು ಕೊಡುಗೆ ಆಗ್ತಾ ಇದೆ ಅದನ್ನ BCCI ಪರಿಗಣನೆ ಮಾಡುತ್ತೆ ಬಿಟ್ರೆ ಇದರಲ್ಲಿ ಯಾವುದೇ ರೀತಿಯ ಏಜ್ ಲಿಮಿಟ್ ಅಂತೂ ಇರೋದಿಲ್ಲ ಅಂತ 100% ಅನ್ನಿಸ್ತಾ ಇದೆ. BCCI ಅವ್ರಿಗೆ ಹೆಚ್ಚಿನದಾಗಿ ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಮಾಡುತ್ತೆ. ಇವಾಗ ಅವರು ಟೂರ್ ಬರೋದು ನನ್ನ ಪ್ರಕಾರ ಅಕ್ಟೋಬರ್ ಇಂದ ನನ್ನ ಪ್ರಕಾರ ಟೂರ್ ಬರ್ತಾರೆ. ಏಷ್ಯಾ ಕಪ್ ಆದ ತಕ್ಷಣ ಆಸ್ಟ್ರೇಲಿಯಾ ಮ್ಯಾಚಸ್ ಇರೋದ್ರಿಂದ ODI ಫಾರ್ಮ್ಯಾಟ್ದು ಅಲ್ಲಿಂದ ವಿರಾಟ್ ಕೊಹ್ಲಿ ಅದೇ ರೀತಿ ರೋಹಿತ್ ಶರ್ಮಾ ಅವರು ಕಾಣಿಸ್ಲಿಕ್ಕೆ ಸಿಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದು BCCI ಮಾಡಿದಂತ ಸಂಚು ಅಥವಾ ಏನಂತ ಗೊತ್ತಾಗಲ್ಲ. ಇದಿಷ್ಟು ರೋಹಿತ್ ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಆಟ ಆಡ್ತಾರೆ 2027 ODI world cup ನ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.